ತುಳುನಾಡ ಬಂಧುಲೆಗ್ ಎನ್ನ ಉಡಲ್ದಿಂಜಿನ ನಮಸ್ಕಾರ. ಯಾನ್ ಪುರುಷೋತ್ತಮ ಬಲ್ಯಾಯೆ. ಉಂದು ಎನ್ನ ತುಳು ಬದ್ಕ್ ಯೂಟ್ಯೂಬ್ ಚಾನೆಲ್. ಇನಿ ಯಾನ್ ಪಾತೆರುನ ವಿಷಯ ಸಿರಿಗ್ ಬರ ಪಣಿಯರೆ ಸಾಕ್ಷಿಯಾಯಿನ ಮಾಬುಕಲ ಕರಿಯ. ಸಿರಿಗ್ ಬರ ಪಣಿಯರೆ ಸಾಕ್ಷಿಯಾಯಿನ ಮಾಬುಕಲ ಕರಿಯ. ಸಿರಿ ಪಾದ್ದನನು ವಿಮರ್ಶೆ ಮಲ್ಪುನಗ ಕಾಂತಪೂಂಜೆ ತನ್ನ ಬುಡೆದಿ ಸಿರಿಗ್ ನೇರವಾದ ಬರ ಪಂದ್ ವಿಚ್ಛೇದನೆ ಕೊರ್ತಿಜೆ. ಆಯಗ್ ತನ್ನ ಬುಡೆದಿ ಸಿರಿಗ್ ಪರೋಕ್ಷವಾದ ಮಾಬುಕಲ ಕರಿಯನ ಇನಿ ಬಯ್ಯದ ಉಲಾಯಿ ದಾಂಟಡ ಮಾತ್ರ ನಿಕ್ ಬರ ಕೊರ್ಪೆ ಪಂದ್ ಪನ್ಪೆ. ಅಂಚನೆ ಸಿರಿ ವಾ ರೀತಿಡ್ಲ ಸುದೆ ದಾಂಟಾಂದಿ ಲೆಕ್ಕ ಪ್ರಯತ್ನ ಮಲ್ಪುವೆ. ಮೂಲು ಆಯಗ್ ರಡ್ಡ್ ಉದ್ದೇಶಲಿತ್ತ. ಒಂಜನೆದಾದ ಸಿರಿನಂಚಿನ ಪೊರ್ಲುಕಂಟ ಪೊಣ್ಣು ಆಯನ ಬುಡ್ದು ಪೋಪಿನವು ಆಯಗ್ ಒಂಜಿ ರೀತಿ ಬೇಜಾರಿತ್ತಂಡು. ತನ್ನ ಮಗೆ ಬಾಲೆ ಕುಮಾರನ ಮಿತ್ತು ಭಾರಿ ಮೋಕೆ ಇತ್ತಂಡು. ಅಂಚನೆ ಕುಮಾರಗಲ ತನ್ನ ಅಮ್ಮೆ ಕಾಂತಪೂಂಜನ ಮಿತ್ತು ಭಾರಿ ಮೋಕೆ ಇತ್ತಂಡು. ಸಿರಿ ಸತ್ಯನಾಪುರಕ್ಕೂ ಶಾಪ ಕೊರ್ನಾಗ ಅಜ್ಜರೆ ಕೋಲು ಇತ್ತಿನ ಅದೇ ಬೊಕ್ಕ ಬಾಲೆ ಕುಮಾರನ ತೊಟ್ಟಿಲ್ ಕಟ್ಟದಿನ ಅದೇ ಸುಡಾಂದಿ ಇಪ್ಪಾಡು ಪಂದು ಮರು ಶಾಪ ಕೊರ್ಪೋಲು. ಅಂಚನೆ ಕಬುಲ್ತಿ ಪೆತ್ತದ ಕಿದೆ ಸುಡಂದಿಪ್ಪಾಡು ಪನ್ಪಿನ ವರ ಕೊರ್ಪೋಲು. ಸಿರಿಗು ಕಬುಲ್ತಿ ಪೆತ್ತದೊಟ್ಟುಗು ಅನ್ಯೋನ್ಯತದ ಸಂಬಂಧ ಇತ್ತಂಡು. ಅವು ಇಲ್ಲಾಡು ಸಾಂಕುನ ಪೆತ್ತ ಪನ್ಪಿನ ನಿಲೆಟ ಮಾತ್ರ ಅತ್ತಾಂದೆ ದೈವಿಕ ನೆಲೆಟುಂಡು. ಸಿರಿ ಪೊಣ್ಣು ಪೋದು ಪುಂಜವಾನಗ ಕಬುಲ್ತಿ ಪೆತ್ತನು ಬೊರಿಯರೆ ಪೋನಗ ಸಂದರ್ಭೋಡು ಕಬುಲ್ತಿ ಪೆತ್ತನು ಪಾತೆಯ ಪಾವೊಂದು ಅಂಚನೆ ಈ ಶಂಕರಾಳ್ವೆ ಕಿದೆಕ ಬತ್ತಂಡ ಬೋರಿಯಾದ ತಾಡೆರೆ ಪೋಲಾ ಪಂದು ವರ ಕೊರ್ಪೋಲು. ಅಂಚನೆ ಬಸ್ರೂರು ಇಲ್ಲು ಬುಡ್ದು ಐಕ್ ಇಲ್ಲಗ ಶಾಪ ದಿನಗ ಸಿರಿ ಬಾರಿ ಬುಲ್ಪೋಲು. ತಾನು ಮದ್ಮೆ ಆದ ಬತ್ತಿನ ಇಲ್ಲು ಪನ್ಪಿನ ಮೋಹ ಅಲೆನ ಶಾಪ ಕೊರ್ಪಿನ ಸಂದರ್ಭಡು ಕಟ್ಟುಪಾಡುಂಡು. ಶಾಪ ಕೊರಿನ ಸಿರಿ ತಾನು ಬೊಕ್ಕ ತನ್ನ ಕಂಡನೆ ಎತ್ತು ದಿನ ಅದೇ ಸುಡಾಂದಿಪ್ಪಾಡು ಪಂದು ಮರು ಶಾಪ ಕೊರ್ಪೋಲು. ನೆತ್ತ ಪಿರವಡು ತಾನು ಬೊಕ್ಕ ತನ್ನ ಕಂಡನೆನು ನ ನಡುಟಿತ್ತಿನ ಮೋಕೆನು ಸುಡಿಯಾರೆ ಆಪುಜಿ ಪನ್ಪುನ ಒಂಜಿ ಸುಡಿಯಾರೆ ಆಪುಜಿ ಪನ್ಪಿನ ಒಂಜಿ ವಿಷಯ ನೆಟ್ಟು ಬರ್ಪುಂಡು. ಸಿರಿ ಆ ಅದೇನು ಸುಡರೆ ತಯಾರಿಜ್ಜೋಲು. ಅಂಚನೆ ಬಾಲೆ ಕುಮಾರನ ತೊಟ್ಟಿಲು ಕಟ್ಟದಿನ ಅದೇನು ಸುಡುದುಯೋಲು. ಆಂಡ ಕಾಂತು ಪೂಂಜನ ಉದ್ದೇಶ ಬೇತನೆ ಇತ್ತಂಡ ಸ್ಪಷ್ಟವಾದಿತ್ತಂಡು. ಸಿರಿನ ಪಿರ ಬಸ್ರೂರುಗು ಲೆಸೊಂದು ಬತ್ತದು ದಾಸಿ ಲೆಕ್ಕ ಆಲೆಡ ಪಿದಾಯ್ದ ಕೆಲಸ ಮಲ್ಪಾವುಡು ಪನ್ಪಿನವು. ನನಂಜಿ ಆಯ ಮೋಡು ತೂನಾಗ ಕಾಂತು ಪೂಂಜಾಗ್ ಸಿರಿಗ್ ಬರ ಪನ್ಪುನ ಆತುರ ಬೊಕ್ಕ ಒವ್ವೇ ಆಸಕ್ತಿ ಇತ್ತಿಜಿ. ಬಾಲೆಕುಮಾರನ ಮೋನೆ ತೂಯಿ ಬೊಕ್ಕ ಪಿತೃವಾತ್ಸಲ್ಯೋಡು ಮುರ್ಕುದು ಪೋತೆ. ಸಿರಿ ತನ್ನ ದೃಢ ನಿರ್ಧಾರನು ಜೋರ್ದ ಸ್ವರೊಟು ಮಾಮಿ ಬೊಕ್ಕ ಕಂಡನಿಡ ಬಸ್ರೂಡು ಪನ್ಪೋಲು. ಆಲು ಮಾಮಿ ಯಾನ್ ಬಸ್ರೂರು ಗುತ್ತು ಜತ್ತುದು ಪೋಪೆ, ಎನ್ನ ಕೈ ಪತಿದಿನ ಪೂಂಜರೆ ಯಾನ್ ಬಸ್ರೂರು ಗುತ್ತು ಜತ್ತುದು ಪೋಪೆ, ಬಸ್ರೂರು ಗುತ್ತು ಜತ್ತುದು ಪೋಪೆ, ಬಸ್ರೂರು ಗುತ್ತು ಜತ್ತುದು ಪೋಪೆ ಪಂಡು ಮೂಜಿ ಸರಿ ಪಂಡೋಲು. ಬಾಲೆಕುಮಾರನು ತೊಟ್ಟಿಲ್ದು ಜಬ್ಡಾಯೋಲು. ಅವಾಗ ಮಾಮಿ ಸಂಕರು ಪೂಂಜೆದಿ ಬಾಲೆ ಬಸಲೆ ಲೆಕ್ಕ ಬಾಡ್ದಂಡು ಉಲಾಯ್ ಬಲ ಪೇರು ಕೊರು ಪಂದು ಪನ್ಪೋಲು. ಅದಗ ಸಿರಿ ಮಾಮಿ ಬಾಲೆ ಬಾಡುಂಡ ಅಯ ಸರಿಯಾಪೆ, ಯಾನ್ ಇಲ್ಲಾಗ ಬರ್ಪುಜಿ, ಬಸ್ರೂರುಗು ಯಾನ್ ಬಾಳರೆ ಬದುಕರೆ ಬತ್ತಿನಾಲತ್ತು ಪಂದು ಪನ್ಪೋಲು. ಮದ್ಮೆಯಾದ ಬತ್ತಿನ ಪೊಣ್ಣು ಜೋಕುಲೆಗ್ ಕಂಡನಿಲ್ಲದ ಬಗೆಟ್ ಮೋಕೆ ಇಪ್ಪುಂಡು. ತನ್ನ ಹೊಸ ಬದುಕು ಸುರುವಾಯಿನ ಇಲ್ಲು ಏಪಲ ಆಲೆಗೆ ನೆನಪಿಪ್ಪುಂಡು. ಆ ನೆನಪುನು ಕಡಿಯು ನಾವು ಆತು ಸುಲಭತ್ತು. ತೊಟ್ಟಿಳಿಪ್ಪುನ ಬಾಲೆ ಕುಮಾರೆ ನೆಕ್ ಸಾಕ್ಷಿಯಾದುಲ್ಲೆ. ಒಂಜರ್ಥಡು ಸಿರಿ ಈ ನೆನಪುನು ಅಬ್ಬ ನಡ್ಕ ಮುಟ್ಟ ಬಸವೊಂದು ಪೋತಿನಾವು ವಿಶೇಷವಾದುಂಡು. ಅಬ್ಬ ನಡ್ಕುಡು ಕುಮಾರನ ಸಿರಿ ಮಾಯ ಮಲ್ತಂಡಲ ಕಡೆಕ್ ಆಲು ಮಾಯವಾದ ಸೇರಿ ನಾವು ಬೊಳ್ಳುಟ್ಟುಡು ಅಲೆಮಗೆ ಕುಮಾರೆ ಪಾಡ್ದಿನ ದಲ್ಯೊಡೆ. ಸಿರಿನ ಕಡೆ ಕನ್ನಡು ಕೊಡಿದುಕ್ಕ ಬತ್ತಂಡು ಕಣ ನೀರು ದಾರೆಯದು ಜೆತ್ತಂಡು ಬಸ್ರೂರುದ ತನ್ನ ಕೈಪತ್ತಿ ಕಂಡನನ ಇಲ್ಲನು ತೂದು ಬುಲ್ತೋಲು. ಅಲೆಗೆ ದುಃಖ ತಡೆಯರಾತಿಜಿ. ಆಲ್ ಮಾಮಿಡ ಮಾಮಿ ಯಾನ್ ಇರೆನು ಯಾನ್ ದಾಲ ಪಂಡುದಿತ್ತಂಡ ಬೇಜಾರು ಮಲ್ಪೊಡ್ಚಿ ಪಂಡದು ಕ್ಷಮೆ ನಟ್ಟಿಯೋಲು. ಮಾಮಿ ಯಾನ್ ಪಿದಾರ್ದು ಪೋಪೆ ಪಂದು ತೊಟ್ಟಿಲಿನ ದಾರುನ ತರೆಕ ದೀದು ತುಂಬಾ ಒಂದು ಪಿದಾಡಿಯೋಲು. ಪಿದಾಡುನ ದುಂಬು ಸಿರಿ ಬಸ್ರೂರು ಗುತ್ತದಿಲ್ಲದ ಜಾಲ್ದು ಉಂತುದಿತ್ತಿನ ಕಾಂತು ಪೂಂಜಾಗು ಪೂಂಜೆರೆ ಈರೆನ ಪುಗೆಲ್ಡ್ ನೊಗ ಕೆಕ್ಕಿಲ್ಡ್ ನಾಯರ್ ಕಟ್ಟದು ಎನ್ನ ಕಾರ ಮುದೆಲಗ್ ಏಪ ಬರ್ಪಾರಾ, ಏಪ ಇರೆಗ್ ರಡ್ಡು ಎರುಕು ಒಂಜಿ ಕಳಸೆ ಬಿತ್ತಗ್ ತಾತ್ತಾರ ಬರ್ಪುಂಡಾ ಆನಿ ಈರ್ಲ ಯಾನ್ಲ ಜೊತೆಯಾಕ ಪಂದ್ ಪನ್ಪೋಲು. ಅವತ್ತಾಂದೆ ಬಸ್ರೂರು ಗುತ್ತುದ ಎಲ್ಲಗ್ ಮಣ್ಣ ಮುಟ್ಟುದು ಪೊನ್ನ ಶಾಪದೀದು ಜಾಲು ಜತ್ತದು ಪಿದಾಡುವೋಲು.
ಸಿರಿನ ಕೆಲಸದಾಲಾದ ಮಲ್ಪೊಡು. ಮಾಬುಕಳ ಕರಿಯ ದಾಂಟಿಜಾಂಡ ಪತ್ತು ದಿನ ಅಲೆನ ಜುಟ್ಟು ಬಸ್ರೂರ್ಡು ಬುಡ್ಪೆ ಪನ್ಪಿನ ಕಾಂತುಪೂಂಜನ ಅಹಂಕಾರದ ಪಾತೆರಗು ಸಿರಿ ಶಾಪ ಕೊರ್ದಿಪ್ಪೋಲು. ಮಾಬುಕಳ ಕರಿಯೋನು ಬಯ್ಯದುಲಾಯಿ ದಾಂಟೊಡು ಪನ್ಪಿನ ಶರ್ತೊಗು ಕಾಂತುಪೂಂಜೆ ಪಾಡುವೆ. ನೆಕ್ ಪಗರಿಗೆ ಸಿರಿ ಕಾಂತುಪೂಂಜೆ ಎನ್ನ ಕಾರು ಮುದಲೆಗು ದಟ್ಟ ದರಿದ್ರ ಅನುಭವಿಸುದು ಬರುಡು ಪಂದ್ ಪಂಡಿಪ್ಪೋಲು. ಈ ಸಂದರ್ಭಡು ಸಿರಿ ಅಂಚ ದರಿದ್ರ ಬತ್ತಿನ ಸಂದರ್ಭಡು ಒಂಜಾಕ ಪಂದ್ ದಾಯ ಪಂಡಲು ಪಂದ್ ಗೊತ್ತಾಪುಜಿ. ಅಕುಲು ದುಂಬುಗು ಒಂಜಾತಿ ಜೇರು ಪನ್ಪಿನವು ಕಟು ಸತ್ಯ. ಪಾಡ್ದನದ ಬೇತೆ ಬೇತೆ ಆವೃತ್ತಿಲೆಟ್ ಬಸ್ರೂರು ಅರಮನೆನು ಸಿರಿ ತನ್ನ ಶಾಪದೀದು ಸುಟ್ಟು ಸೂಕರಿ ಮಲ್ತುಲು ಮಲ್ತೊಲು ಪನ್ಪಿನ ಮಾಹಿತಿ ತಿಕ್ಕೊಂಡು. ಸತ್ಯನಾಪುರದ ಘಟನೆ ಲೆಕ್ಕ ಮೂಲ ದಾರು ಪಿರ ತಿರುಗಿದು ತೂದು ಅರಮನೆಗೆ ಸುಡ್ದು ಪೊಪ್ಪಿನೈನ್ ಪನ್ಪೋಲು. ಅಪಗ ಸಿರಿ ತಾನು ಬೊಕ್ಕ ತನ್ನ ಯಜಮಾನರು ಜೊತೋಂದಿತ್ತಿನ ಅದೇ ಒರಿಯಡು ಪಂದ್ ಪ್ರತಿಶಾಪ ಕೊರ್ಪೋಲು. ಸಿರಿ ಸತ್ಯದ ಮಗಲಾದಿತ್ತಂಡಲ ಪ್ರತಿ ಸಂದರ್ಭಡು ತಾನು ಸಾಮಾನ್ಯ ಪುಂಜೋ ಲೆಕ್ಕನೆ ತನ್ನ ನಡವಳಿಕೆಯನ್ನು ತೋಜಾವೋಲು. ಸತ್ಯನಾಪುರ ಬೊಕ್ಕ ಬಸ್ರೂರದ ಅರಮನೆಲೇನು ಬುಡ್ಡು ಬನ್ನಗ ತನ್ನ ಬದುಕದ ಕೆಲವು ಘಟನೆಲೇನು ಪ್ರಾಮುಖ್ಯತೆ ಕೊರ್ತೋಲು. ಕಾಂತು ಪೂಂಜೆ ಸಿರಿಗೆ ಏಪಲ ನೇರವಾದ ಬರಪಂತಿಜೆ. ಸಿರಿಲ ಬರಪನ್ನಗ ಷರತ್ತು ಲೆಕ್ಕ ಪಂಡೋಲು. ಕಾಂತು ಪೂಂಜೆ ಸಿರಿಗ್ ಬಯ್ಯದುಲೈ ಮಾಬುಕಲ ಸುದೆ ದಾಂಟಡ ನಿಕ್ ಬರಪನ್ಪೆ. ಅಂಚನೆ ಸಿರಿ ಕಾಂತು ಪೂಂಜಡ ರಡ್ಡು ಎರ್ಲು ಇರೆಗೆ ಒಂಜಿ ಕಳಿಸೆ ಬಿತ್ತಗ್ ಗತಿ ಇಜ್ಜಾಂಡ ಪುಗೆಲ್ದ ನೊಗ ಕೆಕ್ಕಿಲ್ ನಾಯರ್ ಕಟ್ಟದು ಎನ್ನಾಡೆಗೆ ಬರ್ಪಿನ ಮುಟ್ಟ ಬರಪಂದು ಪನ್ಪೋಲು. ಮೂಲು ಆಲ್ ಕಾಂತು ಪೂಂಜನ ಶರಣಾಗತಿನ ನಿರೀಕ್ಷೆ ಮಲ್ತಿತ್ತೋಲು. ಸಿರಿ ಕೊಡ್ಸರಾಳುವನು ಬುಡುದಾರದ ಮದ್ಮೆಯಾದ ಕೊಟ್ರಪಾಡಿ ಪುನಗ ಅಡೆಗೆ ಕಾಂತು ಪೂಂಜೆ ಬತ್ತಿನ ಮಾಹಿತಿ ಸಿರಿ ಪಾದ್ದನೊಡುಂಡು. ಅವತ್ತಾಂದೆ ಕಾಂತು ಪೂಂಜಗೆ ಸಿರಿ ವರ ಕೊರ್ದು ಯಾನ ಬಸ್ರೂರು ಗುತ್ತುಗು ಬನ್ನಗ ಬಸ್ರೂರು ಗುತ್ತು ಎಂಚ ಇತ್ತಂಡ ಅಂಚನೆ ಸಂಪತ್ತು ಉರ್ಕಾದು ಬರಡು ಪಂದು ವರ ಕೊರ್ಪೋಲು. ಕಾಂತು ಪೂಂಜೆ ಬಸ್ರೂರುಗು ಪಿರ ಪೋನಗ ಸಂಪತ್ತು ಉರ್ಕಾದು ಬೈದುಂಡು. ಸತ್ಯದ ಮಗಲು ಸಿರಿ ಸೈಪಿನೆಡ್ದು ಒಂತೆ ದುಂಬು ಈ ಘಟನೆ ನಡತುಂಡು. ಸಿರಿ ತಾನು ಬೇಗನೆ ಈ ಲೋಕ ಬುಡ್ಪಿನ ಸೂಚನೆ ಅಲೆಗೆ ತಿಕ್ಕುದುಪ್ಪು. ತನ್ನ ಮಾಬುಕಲ ಕರಿಯ ದಾಂಟಿದೆನ ಸಿರಿ ಬೊಕ್ಕ ದಾರು. ಅಂಗಾರೆ ಮಧ್ಯಾಹ್ನ ಸಿರಿ ಬಸ್ರೂರು ಗುತ್ತು ಜತ್ತದು ದಾರುಡ ತೊಟಿಲ್ ತುಂಬಾ ಒಂದು ಸುಮಾರು ದೂರ ಇಪ್ಪುನ ಮಾಬುಕಲ ಕರಿಯಾಗಿ ಬತ್ತೋಲು. ಅಪಗ ಸೂರ್ಯ ಪಡ್ಡಾಯಿಗೆ ದಂಗದೆ. ಆನಿದ ದಿನ ರಾತ್ರಿ ದುಲಾಯಿ ಸುದೆ ದಾಂಟಿ ಜಾಂಡ ಆ ಕಾಂತು ಪೂಂಜೆ ಬಸ್ರೂರುಗೆ ಸಿರಿನ ಒಯ್ತೊಂದು ಕೊಣಪೆ.
ಸುದೆ ದಾಂಟಣ ಮಾತ್ರ ಸಿರಿಗ್ ಕಾಂತು ಪೂಂಜೆಡ್ದು ಬುಡುಗಡೆ ಅಲೆಗ್ ಬುಡುಗಡೆ ಆವೋಡೆ ಪನ್ಪಿನ ಹಠ ಇತ್ತಂಡು. ಮಾಬುಕಳ ಸುದೆ ಬ್ರಹ್ಮಾವರದ ಕೈತಾಳುಂಡು. ಅಲ್ಪನೆ ಮಾಬುಕಳ ಪನ್ಪಿನ ಊರುಂಡು. ಇತ್ತೆ ಮಾಬುಕಳ ಕರಿಯನ್ ಸೀತಾ ನದಿ ಪಂದ್ ಲೆಪ್ಪುವೇರು. ಉಂದೇನು ಪಿರಾಕ್ಡ್ ಮಾಬು ಕರಿಯ ಪಂದ್ ಲೆತ್ತೊಂದಿತ್ತೇರು. ಅಂಚಾದ್ ಬಸ್ರೂರುಡು ಮಧ್ಯಾಹ್ನ ಪೊರ್ತುಡು ನಡತಿನ ಘಟನೆಲು ಐದು ಬೊಕ್ಕ ಬಯ್ಯದುಲಾಯಿ ಮಾಬುಕಲ ಕರಿಯ ದಾಂಟುಡು ಪಂದ್ ಬನ್ನಗ ಅಕ್ಲೆಗ್ ದುಂಬುಗು ತಿಕ್ದಿನ ಊರು ಕಡರಿಕಾರ್ಲ. ಕಡರಿಕಾರ್ಲ ಬಸ್ರೂರು ಕೈತಾಳ್ದ ಊರಾಯಿನ ಕೋಟೇಶ್ವರ. ಸಿರಿ ಕಡರಿಕಾರ್ಲಡ್ ಪೋವೊಂದಿಪ್ಪುನಗ ಅಲ್ಪ ಕಂಡುಡು ಕೆಲಸ ಮಲ್ತೊಂದಿಪ್ಪುನ ಕೆಲವು ಪೊಂಜೊವುಲು ಅಲೆಗೆ ಕೋಂಕಿ ಕಟ್ಟದು ಕೊಚ್ಚನೆ ಪಾತೆರುವೆರು. ಕಂಡ ನೀನುಗು ಬರಪಂಡದು ಸಿರಿ ಕಪ್ಪೆ ಸೊರ್ಕುಂಡ ಪಳ್ಳಡಿಪ್ಪಾಂದು ಪೊಣ್ಣು ಸೊರ್ಕುಂಡ ಇಲ್ಲಡಿಪ್ಪಾಂದು ಸೂಲೆ ಸಿರಿ ಇಲ್ಲು ಜತ್ತದು ಪೋಪಿನ ಪೊರ್ಲು ಪಂದು ಅವಮಾನ ಮಲ್ಪುವೆರು. ಸಿರಿ ಅಕ್ಲೆಗ್ ಇತ್ತಿಲೆಕ್ಕನೆ ಕಲ್ಲಾಲೆ ಪನ್ಪಿನ ಶಾಪ ಕೊರಿಯೋಲು. ಸಿರಿ ಮಾಬುಕಲ ಸುದೆ ಬರಿಕ್ ಬತ್ತದು ಓಡದ ಎಡ ಆಯರೆಗ ಓಡ ಬುಡಿಯರೆ ಪಂಡೋಲು. ಅಪಗ ಓಡ ಬುಡ್ಪಿನಯೇ ಇತ್ತೆ ಕತ್ತಲ ಒಂದುಂಡು ಓಡೋನು ಗುಂಟೋಗ ಕಟ್ಟದೆ ಈ ಪೊರ್ತುರು ನಿಕ್ಲೇನ ಸುದೆ ದಾಂಟಾವರೆ ಸಾಧ್ಯ ಇಜ್ಜಿ ಪಂದ್ ಪನ್ಪೆ. ಸತ್ಯದ ಮಗಲ ಸಿರಿ ಒಂಜಿ ಬಾರದಿರನ್ನು ಸೃಷ್ಟಿ ಮಲ್ತದು ಐತ ಮಿತ್ತ ಕುಮಾರನ ತೊಟ್ಟಿಲ್ನ ದೀದು ದಾರುನೊಟ್ಟುಗು ದುಂಬು ನೀರ್ಡು ಪೋನಗ ನೀರು ರಡ್ಡು ಮರ್ಕಿಲ್ಡ್ ಸಾದಿ ಮಲ್ತು ಕೊರುಂಡುಗೆ. ಸಿರಿ ದಾರು ತೊಟ್ಟಿಲಿತ್ತಿನ ಬಾಲೆ ಕುಮಾರೆ ಸುದೆ ದಾಂಟದು ಆಯರೆಗೆ ಪೋಪೇರು. ಸುದೆ ದಾಂಟಿ ಬೊಕ್ಕ ಸಿರಿ ಈ ಸುದೆತ ಕಡಪುಡು ಮೂಜಿ ತಿಂಗುಲು ಮಾತ್ರ ಓಡದ ಸಂಚಾರ ಇಪ್ಪಾಡು ಪಂದು ಶಾಪ ಕೊರ್ಪೋಲು. ಓಡ ಬುಡ್ಪುನಾಯಗ್ ಕಾಂತುಪೂಂಜೆ ಓಡ ಬುಡಾಂದಿಲೆಕ್ಕ ಲಂಚ ಕೊರ್ತೆಗೆ ಪನ್ಪಿನ ಮಾಹಿತಿಲಾ ತಿಕ್ಕೊಂಡು. ಅಂಡ ಸಿರಿ ಕಾಂತುಪೂಂಜೆ ಪಾಡ್ದಿನ ಷರತ್ತು ಮೀರ್ದು ಮಾಬುಕಲ ಕರಿಯನ ಕತ್ತಲಾಪಿನ ದುಂಬೆ ದಾಂಟುದು ದಾಂಟುವೋಲು. ಕಾಂತುಪೂಂಜೆ ಈ ಮಾಬುಕಲ ಕರಿಯನ್ ಬರ ಪನ್ಪಿನೈಕ್ ಒಂಜಿ ಗಡು ಪಂದು ದಾಯ ನಿರ್ಧಾರ ಮಲ್ತೆ ಪಂದು ಗೊತ್ತಾಪುಜಿ. ಬಹುಶಃ ಪಿರಾಕುಡು ಮಾಬುಕಲ ಸುದೆ ದಾಂಟನ ತೆನ್ಕಾಯಿ ಊರು ಪನ್ಪಿನ ಅಭಿಪ್ರಾಯ ಇಪ್ಪು. ಇತ್ತೆ ಕಲ್ಯಾಣಪುರ ಸುದೆ ದಾಂಟಡ ತೆನ್ಕಾಯಿ ಊರು ಪನ್ಪಿನ ಭಾವನೆ ಅಪಗೆ ಇತ್ತಿಜಿ ಪಂದು ತೋಜುಂಡು. ಆಟದ ಮೇಳದ ವ್ಯಾಪ್ತಿರ ತೂನಗ ಕಲ್ಯಾಣಪುರ ಸುದೆ ದಾಂಟಡ ತೆಂಕುತಿಟ್ಟು ಪನ್ಪಿನ ಕಲ್ಪನೆ ಇತ್ತಲಾ ಉಂಡು. ಸಿರಿ ತಾನು ತೆನ್ಕಾಯಿ ಊರುಗು ಪೋಂದುಲ್ಲೆ ಪಂದು ಮಾಬುಕಲ ಕರಿಯ ದಾಂಟುನೈಟ್ ತೋಜಾವೋಲು. ಅಂಚನೆ ಕಾಂತುಪೂಂಜನ ಷರತ್ತು ಪ್ರಕಾರ ಬರಪಂಡೋಲು. ಸಿರಿನ ಶಾಪ ಬೊಕ್ಕ ವರ ಕ್ಷೇಮಕಲ್ಲ ಪಂಜೂರ್ಲಿ ಬೊಕ್ಕ ಕುಂತ್ಯಮ್ಮ ದೇವಿ. ಮಾವುಕಳ ಕರಿಯ ಸುದೆ ದಾಂಟಿನ ಬೊಕ್ಕ ಸಿರಿ ಅಬ್ಬನೊಡ್ಕುಡು ಪೋಪಿನೈಟ್ ಸುಮಾರಾತು ಜಾಗಲೆಡು ಆಲ್ ಪೋತೋಲು. ದುಂಬಗ ಕೋಟಿ ಬೊಕ್ಕ ಪೂಂಜೆ ಪನ್ಪಿನಕ್ಲೆನ ಕಂಡದ ಪುನಿಟ್ ನಡತೋಂದು ಪೋಂದಿತ್ತೋಲು.
ಈ ಮಧ್ಯೆ ಸಿರಿಕೆ ಬಾಜಲಾಂಡ್ ಬಾಜಲಾದ ಕೋಟಿ ಬೊಕ ಪೂಂಜೆ ಪನ್ಪಿನಕ್ಲೆನ ಕಂಡದ ಪುನಿಟ್ಟು ಪೋದು ಅಕ್ಲೆನ ಇಲ್ಲಾಗ ಪೋಯೋಲು. ಆ ಇಲ್ಲು ಕೋಟಿ ಬೊಕ ಪೂಂಜರೆನ ಮೆಗ್ದಿ ಧರ್ಮು ಮರ್ದ ದಿನ ಆಲು ಸಿರಿಕ್ ನೀರು ಕೊರ್ದು ಆ ದಿನ ತನ್ನ ಇಲ್ಲಾಡು ಕುಲ್ದು ಒಣಸು ಮಲ್ತು ಮ ಪೋಡು ಪಂಡು ಸಿರಿ ಬೊಕ ದಾರುಡ ಒತ್ತಾಯ ಮಲ್ಪೋಲು. ಸಿರಿ ಐಕ್ ಒಪ್ಪಿಯೋಲು. ಅಂಚನೆ ಧರ್ಮ ಮರ್ದ ದಿನ ಇಲ್ಲಾಡು ಒಣಸು ಮಲ್ತದು ಸಿರಿಗೆ ಸಂತೃಪ್ತಿ ಆಂಡ್. ಆಂಡ ಧರ್ಮು ಮರ್ದದಿಗೆ ಒರಿಯ ಮಗೆ ಇತ್ತೆ. ಆಯನ ಪುದಾರು ಬೈರೆ ಕುಮಾರೇ ಪಂಡ್. ಆಯೆ ದುಷ್ಟೆ ಬೊಕ ಪೊಣ್ಣು ಜೋಕ್ಲೆನ ಚಪಲತೆ ಇತ್ತಿನಯೆ. ಈ ಕಾರಣೋಡು ಧರ್ಮ ಮರ್ದದಿಗೆ ಬಾರಿ ಪೋಡಿಗೆ ಇತ್ತಂಡು. ಜವಂದಿ ಸಿರಿನ ತೂಯಿನ ಬೈರಕುಮಾರೆ ಅಲ್ಲಿನ ಪಿರಾವುಡೆ ಬರಿಯರು ಸುರು ಮಲ್ತೆ. ಅಬಗ್ ಸಿರಿ ತನ್ನ ಕೈಟ್ ಮೂಜಿ ಕಲ್ಲಿಗೆ ತೊಂದು ಆಯಗೆ ಶಾಪ ಕೊರ್ಪೋಲು. ಸಿರಿ ಆಯಗೆ ಸುರುತ ಕಲ್ಲು ದಕ್ಕದು ಈ ಮಾಯಕೊಡು ಎನನು ಅನುಸರಿಸೋಂದು ಬತ್ತಂಡ ಮಾಯೇಶ್ವರಾಪ. ನನೊಂಜಿ ಕಲ್ಲು ದಕ್ಕದು ಎನನ ಕ್ಷೇಮಡು ಅನುಸರಿಸೋಂದು ಬತ್ತಂಡ ಕ್ಷೇಮ ಕಲ್ಲ ಪಂಜುರ್ಲಿ ಆಪ. ಅಂಚನೆ ಮೂಜನೇ ಕಲ್ಲು ದಕ್ಕದು ವೀರತನೊಟು ಅನುಸರಿಸೋಂದು ಬತ್ತಂಡ ವೀರಭದ್ರ ಕುಮಾರ ಆಪ ಪನ್ಪಿನ ಶಾಪನು ಕೊರ್ಪಾಲು. ಈ ಕಥೆನು ಸಾರ ವರ್ಷ ಪಿರಾಕಡು ಸಿರಿನ ಮುಂಗೈತ ಪೊರ್ಲುಗು ಮರ್ಲಾದು ಮೆದಲದ ಕೊಡಿನ ಪತ್ತೆರ ಬತ್ತಿನ ಬೈರಕುಮಾರನ ಸಿರಿ ಮಾಯ ಮಲ್ತು ಸೇಮಕಲ್ಲ ಪಂಜುರ್ಲಿಗೆ ಸೀರಿಗೆ ಸೇರಾದಿನ ಕತೆ ಪಂದು ಪನ್ಪೇರು. ಸಿರಿ ಪಾದ್ದನದ ನನೊಂಜಿ ಆವೃತ್ತಿ ಪ್ರಕಾರ ಸಿರಿ ಮಾವುಕಳ ಸುದೆ ದಾಂಟಿ ಬೊಕ್ಕ ಅಲ್ಲಿನ ತಮ್ಮಲೆ ಮಗೆ ಒರಿಯೆ ಪಾರೋಂದು ಬತ್ತದು ತನ್ನನ್ನು ಮದ್ಮೆಯಾಲ ಪಂಡು ಪನ್ಪೆ. ಸಿರಿ ಗರ್ವಡು ಆಯಗ ಕಲ್ಲು ದಕ್ಕದು ಈ ಸೇಮಕಲ್ಲ ಪಂಜುರ್ಲಿ ಆಲ ಪಂಡು ಶಾಪ ಕೊರ್ಪೋಲು. ಸಿರಿ ತನ್ಕ ಉಪಚಾರ ಮಲ್ತಿನ ಧರ್ಮ ಮರ್ದದಿನ ಈ ಕುಂತ್ಯಮ್ಮೆ ದೇವಿಯಾಲ ಪಂಡು ಅನುಗ್ರಹ ಮಲ್ಪೋಲು. ಕುಂತ್ಯಮ್ಮ ದೇವಿನ ಕಂಚಿ ಮಹಾದೇವಿ ಪಂಡದು ಲೆಪ್ಪುವೇರು. ಧರ್ಮ ಮರ್ದದಿ ಸಿರಿನ ಅನುಗ್ರಹ ಲೆಕ್ಕನೆ ಕುಂತ್ಯಮ್ಮ ದೇವಿ ಪನ್ಪಿನ ಪುಗಾರ್ತೆಗೆ ತೋನುವಲು. ಕುಂತ್ಯಮ್ಮನ ದೇವಸ್ಥಾನ ನಮ್ಮ ರಡ್ಡು ಜಾಗಲೆಡು ತೂಪ. ಒಂಜನೇದಾದ ಉಡುಪಿ ತಾಲೂಕುದ ಕಲ್ಯಾಣಪುರಟು ಕಂಚಿಯಮ್ಮ ದೇವಿ ದೇವಸ್ಥಾನ ಉಂಡು. ನನ್ನ ರಡ್ಡನೇದಾದ ಕುಂದಾಪುರ ತಾಲೂಕುದ ತಲ್ಲೂರ್ ಪನ್ಪಿನಲ್ಪ ಕುಂತ್ಯಮ್ಮ ದೇವಿ ದೇವಸ್ಥಾನ ಉಂಡು. ಈ ದೇವಸ್ಥಾನ ರಾಷ್ಟ್ರೀಯ ಹೆದ್ದಾರಿದ ಹಟ್ಟಿಯಂಗಡಿ ಪೋಪಿನ ಬಡಕಾಯಿ ಬಾಗೋದ ತಲ್ಲೂರುಡುಂಡು. ಮುಲ್ಪ ದೇವಸ್ಥಾನದ ಒಳಸುತ್ತುಡು ಬಲಿಕಲ್ಲಿಚ್ಚಿ ಪಿದಾಯಿ ಮರ್ಗೆಳ್ಳು ಕ್ಷೇತ್ರ ಬಾಲವುಲ್ಲೆ. ಅಂಗಾರೆ ಶುಕ್ರವಾರ ಬೊಕ ಸಂಕ್ರಾಂತಿ ದಿನೊಟು ಮುಲ್ಪ ವಿಶೇಷ ಪೂಜೆ ನಡಪುಂಡು. ಕುಂತ್ಯಮ್ಮ ದೇವಿನ ಕುಂತಿ ದೇವಿ ಪಂಡ ಆರಾಧನೆ ಮಲ್ಪುನಾಂಡಲ ಅಲ್ಲಿನ ದೈವಲನ ಸಾಲಗ್ ಸೇರಿಸಾದೇರು. ಅಂಚಾದು ಧರ್ಮ ಮರ್ದದಿ ದೈವವಾಯಿನ ಪಾದ್ದನದ ಮಾಹಿತಿಗೆ ಬೊಕ ಈ ದೈವ ಆ ಉಪ್ಪು ನಾವು ಒಂಜೇ ಪನ್ಪಿನ ಲೆಕ್ಕ ತೋಜುಂಡು. ಅವತ್ತಾಂದೆ ನಮ್ಮ ರಡ್ಡು ಜಿಲ್ಲೆಲೆಡು ಕುಂತ್ಯಮ್ಮ ದೇವಿನ ಆರಾಧನೆ ಭಾರಿ ಅಪರೂಪವಾದ ತೋಜುಂಡು. ನಾನು ಕುಂದಾಪುರ ತಾಲೂಕುದ ಹುಣಸೆಮಕ್ಕಿದ ಜಪ್ತಿ ಕೈಲ್ಕೆರೆತ ಕೈತಾಲು ಕಂಚಾರ್ತಿ ಪನ್ಪಿನ ಒಂಜಿ ಪ್ರದೇಶ ಉಂಡು. ಮುಲ್ಪ ಇಂಚಿಪ್ಪಾಗ ವಿಜಯನಗರ ಕಾಲದ ಇಮ್ಮಡಿ ಹರಿಹರನ ಶಾಸನ ಒಂಜಿ ತಿಕ್ಕುದುಂಡು. ಈ ಶಾಸನಡು ಬೆರ್ಮೆರೆ ಬನಬೊಕ ಕಂಚಿಕಾದೇವಿ ಪನ್ಪಿನ ಉಲ್ಲೇಖ ಉಂಡು. ಕಂಚಿ ಮಹಾದೇವಿ ಪಂದ್ ಪಾದ್ದನಡು ಉಲ್ಲೇಖವಾಯಿನ ಆ ದೈವ ಕಂಚಿಕಾದೇವಿಯಾದ ಆರಾಧನೆ ಗೆತೊಂದು ಇಪ್ಪೊಡು. ಮಾಬುಕಲ ಕರಿಯ ಇತ್ತೆಗಲ ಐತಾತೆಗ್ ಪರಪೊಂದುಂಡು. ಸಿರಿ ತೆನ್ಕಾಯಿ ಬತ್ತದು ದೈವತ್ತುಗೆ ಏರ್ದಿನ ಘಟನೆಗ್ ಈ ಮಾಬುಕರಿಯ ತುದೆ ಸಾಕ್ಷಿಯಾದುಂಡು. ಸೊಲ್ಮೆಲು.